Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇದು ನೋಡಿ ಶ್ರಾವಣದ ಸೋಮವಾರ ಪ್ರಯುಕ್ತ ನಾವು ಮನೆ ದೇವ್ರ ದರ್ಶನಕ್ಕೆ ಬಂದಿದ್ವಿ. ಪೂಜೆ ಎಲ್ಲ ಆಗಿತ್ತು. ಅಲ್ಲಿ ನೋಡಿ ಸಪ್ತಾಹ ಮಾಡ್ತಾಯಿದ್ರು ಭಜನೆ. ಹಾಗೆ ಅಲ್ಲಿ ಮಕ್ಕಳು ದೊಡ್ಡವರು ಎಲ್ಲರೂ ತಂಬೂರಿ ಹಾಗೆ ತಬಲ ಎಲ್ಲ ಬಾರಿಸ್ಕೊಂಡು ಸುತ್ತಾಕ್ತಾ ಇದ್ದಾರಲ್ಲ, ಅದು ದಿನ ಪೂರ್ತಿ ಎಲ್ಲ ನಡೆಯುವಂಥದ್ದು. ಒಬ್ಬರಾದ್ಮೇಲೆ ಇನ್ನೊಬ್ರ ಕೈ ಕೊಡಬೇಕು, ಕೆಳಗಿಡೋ ಹಾಗಿಲ್ಲ. ನನ್ನ ಮಗನೂ ಅವ್ರ ಜೊತೆ ಒಂದು ಸ್ವಲ್ಪ ಆಡ್ದ. ಮಕ್ಕಳಿಗೆ ಇದೊಂದು ಖುಷಿ, ತಾಳ ತಂಬೂರಿ ಎಲ್ಲ ಹಿಡಿದು. ಅಲ್ಲಿ ಊರಲ್ಲಿರೋ ಮಕ್ಕಳೆಲ್ಲ ಅಲ್ಲಿ ಜಮೆ ಆಗಿದ್ದರು. ನಾವು ಕೇಳಿದಾಗ ಒಬ್ರಾಗಾರೊಬ್ರು ಒಬ್ಬರಾದ್ಮೇಲೆ ಒಬ್ಬರು ನಾವು ಹಿಡ್ಕೊಳ್ತೀವಿ ಅಂತ ಹೇಳಿದ್ರು. ನೋಡೋಕ್ಕೂ ಚೆನ್ನಾಗಿ ಅನ್ನಿಸ್ತು. ಆದರೆ ಓಂ ನಮಃ ಶಿವಾಯ ಅನ್ನೋ ಒಂದು ಪಂಚಾಕ್ಷರಿ ಮಂತ್ರ ಕೂಡ ಅಲ್ಲಿ ಎಲ್ಲರ ಬಾಯಲ್ಲಿತ್ತು. ನೆಕ್ಸ್ಟ್ ಡೇ ನೋಡಿ ಒಂದು ಹೆಲ್ದಿ ರೆಸಿಪಿ ದೋಸಾನ ಮಾಡ್ತಾಯಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೋಡಿ ಒಂದು ಕಪ್ಪಷ್ಟು ಅಕ್ಕಿನ ನೆನೆ ಹಾಕಿದ್ದೀನಿ. ಸೈಡಲ್ಲಿ ಕಡಲೆಕಾಳು. ಸೊ ಇದು ರಿಚ್ ಪ್ರೋಟೀನ್ ಕಡಲೆಕಾಳು ದೋಸೆ. ಕಡಲೆಕಾಳು ಆಲ್ರೆಡಿ ನೋಡಿ ನೆನೆದಿತ್ತು, ಮೊಳಕೆನೂ ಬಂದಿದೆ. ಸೊ ಎರಡನ್ನೂ ಸೇರಿಸಿ ರುಬ್ಬಿಟ್ಟು ಒಂದು ಹೆಲ್ದಿ ದೋಸೆ ಮಾಡ್ಕೊಳ್ಳೋದು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಅಕ್ಕಿನ ರಾತ್ರಿ ನೆನೆ ಹಾಕಿಬಿಟ್ಟು ಬೆಳಗ್ಗೆ ರುಬ್ಬಿ ಇನ್ಸ್ಟಂಟಾಗೆ ಮಾಡೋದು. ಒಂದು ಹತ್ತು ನಿಮಿಷ ಹಿಟ್ಟು ನೆನೆದ್ರೆ ಸಾಕು, ಜಾಸ್ತಿ ನೆನಿಬೇಕು ಅಂತ ಏನಿಲ್ಲ. ಸೊ ಬನ್ನಿ ಬೆಳಗ್ಗೆ ರುಬ್ಬಿಟ್ಟು ಮಾಡೋದು ನೋಡೋಣ. ಇವಾಗ ನೋಡಿ ಮಿಕ್ಸಿ ಜಾರ್ಗೆ ಮೊದಲು ಕಡಲೆಕಾಳು ರುಬ್ಕೊಳ್ತಾ ಇದ್ದೀನಿ. ಒಂದು ಕಪ್ ಅಕ್ಕಿಗೆ ಒಂದು ಕಪ್ಪಷ್ಟು ಕಡಲೆಕಾಳು,
ನೋಡಿ, ಕಡಲೆಕಾಳು ಒಂದು ಕಪ್ಪಷ್ಟಾದರೂ ಹಾಕಬೇಕು.
ಹಾಗೆ ಅದ್ರ ಜೊತೆಗೆ ಅದ್ರ ಜೊತೆಗೆ ನೋಡಿ ಹಸಿ ಅಲ್ಲ ಮೂರು ಹಸಿಮೆಣಸಿಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೋಡಿ ಅದ್ರ ಜೊತೆಗೆ ನೆನೆಸಿಟ್ಟಿರುವ ಅಕ್ಕಿ, ಕಡಲೆ ಫೈನ್ ಪೇಸ್ಟ್ ಆಗಬೇಕು. ನೆಕ್ಸ್ಟ್ ನೋಡಿ ಅಕ್ಕಿನ ರುಬ್ಕೊಂಡು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ಸ್ವಲ್ಪ ಕೊತ್ತಂಬರಿ. ಸೊ ಎರಡನ್ನೂ ಮಿಕ್ಸ್ ಮಾಡಿ ರುಬ್ಬಿದ್ದೀನಿ ನೋಡಿ. ಇವಾಗ ಎರಡನ್ನೂ ಸೇರಿಸಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ.
ದೋಸೆ ಹಿಟ್ಟಿನ ಹದಕ್ಕೆ ನೀರು ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇದು ಒಂದು ಹತ್ತು ನಿಮಿಷ ನೆನೆಬೇಕು. ನಂತರ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡಿದೆ ನಾನು. ಟೇಸ್ಟ್ ಚೆನ್ನಾಗಿರುತ್ತೆ. ಉಳ್ಳಾಗಡ್ಡಿ ಬಟಾಟೆ ಬಜ್ಜಿ. ತವೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಟಿಶ್ಯೂ ಪೇಪರಿಂದ ಎಲ್ಲ ಕಡೆಯೂ ಆಯಿಲಿಂಗ್ ಮಾಡ್ಕೊಂಡು ನಂತರ ಕಾದ್ಮೇಲೆ ದೋಸೆ ಹಾಕ್ಕೊಳ್ಳೋದು. ತವೆ ಕಾದ್ಮೇಲೆ ನೋಡಿ ಮೇಲೆ ನೀವು ಎಣ್ಣೆ, ತುಪ್ಪ ಏನಾದರೂ ಬಳಸ್ಬೋದು. ರಿಚ್ ಪ್ರೋಟೀನು, ತುಂಬಾ ಟೇಸ್ಟಿಯಾಗಿರುತ್ತೆ ನೋಡಿ, ಒಂದು ಸಲ ಟ್ರೈ ಮಾಡಿ. ನಾನು ಇದನ್ನು ಮಾಡಿದ್ದು ನನ್ನ ಮಗನ ಟಿಫಿನ್ ಬಾಕ್ಸಿಗೆ ನೋಡಿ. ಬೆಳಗ್ಗೆ ಬಟಾಟೆ ಭಾಜಿ, ದೋಸೆ, ಹಾಗೆ ಸಂಕಷ್ಟಿಗೆ ಮೋದಕ ಮಾಡಿದ್ವಿ ರಾತ್ರಿ. ಸೊ ಇದು ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.